Hi guys, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. Welcome back to Pooja B H Kannada vlog channel. ಇವತ್ತು ಅಡುಗೆಯಿಂದ ವ್ಲಾಗ್ ಸ್ಟಾರ್ಟ್ ಆಗೈತಿ. ಏನು ಮಾಡತ್ತೀನಪ್ಪ ಅಂದ್ರೆ ಸಿಂಪಲ್ಲಾಗಿ ರಾತ್ರಿ ಊಟಕ್ಕೆ ಲೈಟ್ ಆಗಿರಲಿ ಅಂತ ಹೇಳ್ಬಿಟ್ಟು ಫ್ರೈಡ್ ರೈಸ್ನ ಮಾಡ್ಕೊಳಕತ್ತೀನಿ. ರಾತ್ರಿ ಟೈಮಲ್ಲಿ ಸ್ವಲ್ಪ ಚೆನ್ನಾಗಿರ್ತದೆ ತಿನ್ನೋಕ್ಕೆ. ಹಾಗಾಗಿ ನಮ್ಮ ಮನೇಲಿ ಜಾಸ್ತಿ ಇಷ್ಟ ಆಗುತ್ತೆ ರಾತ್ರಿ ಟೈಮಲ್ಲಿ. ಬೆಳಿಗ್ಗೆಗುಂತ ಮಧ್ಯಾಹ್ನಕ್ಕಿಂತ ರಾತ್ರಿ ಟೈಮಲ್ಲಿ ತಿನ್ನೋಕ್ಕೆ ಚೆನ್ನಾಗಿ ಇಷ್ಟ ಅನಿಸುತ್ತೆ. ಹಾಗಾಗಿ ಅದಕ್ಕೆ ರೆಡಿ ಮಾಡ್ಕೊಂಡಿದ್ದೀನಿ. ನಾನು ಕೂಗ್ಸಿದ್ದೀನಿ, ವಿಸಿಲೆಲ್ಲ ಹೋಯ್ತು ನೋಡಿರಿ. ಅನ್ನ ಕೂಗ್ಸಿದ್ದೀನಿ, ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಪಟ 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 ಅಂತ ಒಗ್ಗರಣೆ ಹಾಕೊಳ್ಳೋದು ಅಷ್ಟೇ. ಇವಾಗ ಏನಿಲ್ಲ ನೋಡಿರಿ, ಪಟ್ ಅಂತ ಈಸಿಯಾಗಿ ಆಗುತ್ತೆ. ಜಾಸ್ತಿನೇನು ಟೈಮ್ ತೊಗೊಳ್ಳಲ್ಲ ಇದು. ತರಕಾರಿ ಹೆಚ್ಚೋದು ಸ್ವಲ್ಪ ಕಷ್ಟ, ಅದು ಬಿಟ್ಟರೆ ಇನ್ನೇನು ಕಷ್ಟ ಇಲ್ಲ ಇದರಲ್ಲಿ. ಏನೇನು ತೊಗೊಂಡಿನಪ್ಪ ಅಂತಂದ್ರೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ತುರಿದಿಟ್ಕೊಂಡು ನೋಡಿರಿ. ಪೇಸ್ಟ್ ಮಾಡಿಲ್ಲ, ತುರಿದಿಟ್ಕೊಂಡಿದ್ದೀನಿ. ಸ್ವಲ್ಪ ಬಾಯಿ ಬಾಯಿ ಸಿಗ್ತಿದ್ರೆ ಚೆನ್ನಾಗಿರುತ್ತೆ ಅಂತೇಳಿ ಕ ಸಣ್ಣದಾಗಾರ ಕಟ್ ಮಾಡಿ ಹಾಕೋಬೋದು, ಇಲ್ಲ ತುರಿದು ಹಾಕೋಬೋದು. ಒಂದು ಕ್ಯಾರೆಟು, ಒಂದು ಏಳರಿಂದ ಎಂಟು ಬೀನ್ಸು, ಸ್ವಲ್ಪ ಕ್ಯಾಬೇಜು, ಒಂದೆರಡು ಹಸಿಮೆಣ್ಸಿನ್ಕಾಯಿ, ಒಂದು ಈರುಳ್ಳಿ, ಒಂದು ಕ್ಯಾಪ್ಸಿಕಮ್ಮು, ಲೆಮನ್ನು, ಇಷ್ಟೇ ನೋಡಿರಿ. ಕೊತ್ತಂಬರಿ ಸೊಪ್ಪು, ಇಷ್ಟೇ ಇದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸು. ಎಣ್ಣೆ ಕಾಯಲಿ, ಎಣ್ಣೆ ಕಾದ ತಕ್ಷಣ ವೆಜ್ ಫ್ರೈಡ್ ರೈಸ್ನ ಮಾಡಿಬಿಡಮ್ ಪಟ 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 ಅಂತೇಳಿ. ಸ್ವಲ್ಪ ಎಣ್ಣೆ ಬಿಸಿ ಆಗಲಿ ಫ್ರೆಂಡ್ಸ್. ಇವಾಗ ಎಣ್ಣೆ ಕಾದೈತೆ ನೋಡಿರಿ. ಈರುಳ್ಳಿ ಹಾಕೋತೀನಿ ಫಸ್ಟು. ಈರುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿ ಹಾಕೊಂಡು ಒಂದು ಸ್ವಲ್ಪ ಫ್ರೈ ಮಾಡ್ಕೊಳಮ್ಮ. ಇದಕ್ಕೆ ಪೆಪ್ಪರ್ ಪೌಡ್ರ್ ಬೇಕು, ಅದೊಂದು ಸ್ವಲ್ಪ ತೊಗೋಬೇಕು ನೋಡಿರಿ. ಸ್ವಲ್ಪ ಈರುಳ್ಳಿ ಫ್ರೈ ಆಗಲಿ. ಹಸಿಮೆಣ್ಸಿನ್ಕಾಯಿ ಹಾಕಲಿಲ್ಲ ಅಂದ್ರೆ ನಡೆಯುತ್ತೆ, ಬಟ್ ಸ್ವಲ್ಪ ಸ್ಪೈಸಿಯಾಗಿ ಬೇಕನ್ನೋರು ಒಂದೆರಡು ಹಸಿಮೆಣ್ಸಿನ್ಕಾಯಿ ಸೇರಿಸ್ಕೊಂಡ್ರೆ ಚೆನ್ನಾಗಿರುತ್ತೆ. ಇವಾಗ ಬಂದು ಕ್ಯಾಪ್ಸಿಕಮ್ಮು ಮತ್ತು ಇದಕ್ಕೇ ಇದನ್ನು ಒಂದು ಸ್ವಲ್ಪ ಮಿಕ್ಸ್ ಮಾಡ್ಕೊತೀನಿ. ಸ್ವಲ್ಪ ಕ್ಯಾಪ್ಸಿಕಮ್ ಎಣ್ಣೆಲಿ ಫ್ರೈ ಮಾಡಿಕೊಂಡ್ರೆ ಟೇಸ್ಟ್ ಚೆನ್ನಾಗಿರುತ್ತೆ. ಹಂಗಾಗಿ ಇದಕ್ಕೆ ನಾನು ಇದನ್ನೇನು ಬಳಸಿಲ್ಲ ನೋಡ್ರಿ, ವಿನೆಗರು ಮತ್ತು ಇದು ಸೋಯಾ ಸಾಸು ಏನೂ ಬಳಸ್ತಾ ಇಲ್ಲ. ನ್ಯಾಚುರಲ್ ಆಗಿರಲಿ ಅಂತ ಹೇಳ್ಬಿಟ್ಟು ನ್ಯಾಚುರಲ್ ಆಗಿ ಮಾಡ್ತಾ ಇದ್ದೀನಿ. ಇತ್ತೀಚೆಗೆ ಸ್ವಲ್ಪ ಅಂಗಡಿ ಐಟಮ್ಗಳನ್ನು ಜಾಸ್ತಿ ಕಡಿಮೆ ಮಾಡಿದ್ದೀನಿ, ಯಾವುದನ್ನು ಜಾಸ್ತಿ ತೊಗೊತಾ ಇಲ್ಲ. ಟೊಮೊಟೊ ಕೆಚಪ್ ಅದನ್ನು ಸತಿ ನಾನು ತೊಗೊತಾ ಇಲ್ಲ. ಈಗ ಎಲ್ಲನೂ ಹೆಲ್ದಿಯಾಗಿ ಮಾಡೋಕ್ಕೆ ಟ್ರೈ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಇವಾಗ ಇದನ್ನು ಹಾಕ್ಕೊತೀನಿ, ಬೀನ್ಸು ಮತ್ತು ಕ್ಯಾರೆಟು.
ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಲಾಸ್ಟಲ್ಲಿ ಹಾಕೋತೀನಿ ನೋಡಿರಿ. ನಂಗೆ ಅದ್ರದ್ದು ಒಂಥರ ಏನಂತೀರ, ಈ ಸದ್ಯ ಹಾಕಿದ್ವಿ ಅಂದ್ರೆ ಅದು ಅದ್ರದ್ದು ಎಲ್ಲ ಫ್ಲೇವರ್ ಹೋಗ್ಬಿಡ್ತೈತಿ ಈ ರೈಸಿಗೆ. ಬಿಟ್ಟರೆ ಬೇರೆ ಅದಕ್ಕೆಲ್ಲ ಹಾಕೋಬೋದು, ಬಟ್ ಈ ರೈಸ್ಗೆ ಆಮೇಲೆ ಹಾಕಿದರೆ ಟೇಸ್ಟ್ ಚೆನ್ನಾಗಿರುತ್ತೆ ಅದ್ರದ್ದು. ಹಾಗಾಗಿ ಲಾಸ್ಟಲ್ಲಿ ಹಾಕೋತೀನಿ ನಾನು. ಸ್ವಲ್ಪ ಇನ್ನೊಂದು ಸ್ವಲ್ಪ ಫ್ರೈ ಮಾಡ್ತೀವಿ ಅಂತ ತಿನ್ನಂಗೆ ಇರುತ್ತೆ ನೋಡಿರಿ, ಅವಾಗ ಹಾಕ್ಕೊತೀನಿ. ಈಗ ತರಕಾರಿ ಎಲ್ಲ ಕುಕ್ ಆಗಲಿ ನೀಟಾಗಿ. ಎಣ್ಣೆಲಿ ಅಂದರೆ ಆಫ್ ಆಗ್ಬೇಕು ನೋಡಿರಿ. ಫುಲ್ಲು ಕುಕ್ ಆಯಿತು ಅಂದ್ರೆ ಮೆತ್ತ ಮೆತ್ತಗೆ ಅನಿಸುತ್ತೆ, ಕ್ರಂಚಿನೆಸ್ ಇರಬೇಕು ಈ ತರಕಾರಿದು. ಹಾಗಾಗಿ ಅರ್ಧ ಕುಕ್ ಮಾಡ್ಕೊತೀನಿ. ಇವಾಗ ಲಾಸ್ಟಲ್ಲಿ ಕ್ಯಾಬೇಜು ಸ್ವಲ್ಪ ಬೇಗ ಬೇಯುತ್ತಲ್ವ, ಹಂಗಾಗಿ ಲಾಸ್ಟಲ್ಲಿ ಹಾಕ್ಕೊತೀನಿ ಅದನ್ನು. ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಇವಾಗಲೇ ಹಾಕ್ಕೊತೀನಿ. ಹಾಕ್ಕೊಂಡು ಒಂದು ಸ್ವಲ್ಪ ಇದು ಇದಾಗೋವರೆಗೂ ಬೇಯಿಸ್ಕೋಬೇಕು. ಉಪ್ಪನ್ನು ಸೇರಿಸ್ತೀನಿ ನೋಡಿರಿ ಇವಾಗಲೇ. ಉಪ್ಪು ಹಾಕಿದ್ಮೇಲೆ ಸ್ವಲ್ಪ ಬೇಗ ಬೇಯುತ್ತೆ ಅಂತೇಳಿ ಅಷ್ಟೇ. ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಅರ್ಧ ಸ್ಪೂನಷ್ಟು ಪೆಪ್ಪರ್. ಈ ರೈಸಿಗೆ ಪೆಪ್ಪರೇ ಟೇಸ್ಟ್ ಕೊಡುತ್ತೆ ನೋಡಿರಿ ಸಖತ್ತು. ಇದಕ್ಕೆ ಮೇನು ಉದುರುದ್ರಾಗಿ ರೈಸ್ ಇರ್ಬೇಕು ನೋಡಿರಿ. ನಮ್ಮದು ಅಷ್ಟು ಆಗೈತೆ ಇಲ್ಲ ಗೊತ್ತಿಲ್ಲ, ಆಗಿಲ್ಲ ಅನ್ಸುತ್ತೆ ಒಂಚೂರು. ಈಗ ರೈಸ್ನ ಸೇರಿಸ್ಕೊಳ್ಳಿ. ಮೇನ್ ಇದಕ್ಕೆ ಮೇನ್ ಟೇಸ್ಟ್ ಅಂತಂದರೆ ಅನ್ನ ಉದುರುದ್ರಾಗಿರ್ಬೇಕು, ಅಂದ್ರೆ ಸೂಪರ್ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ. ಹ್ಞೂ ಸಾಕು, ಇಷ್ಟ ಆಗುತ್ತೆ. ಇವಾಗ ಇದಕ್ಕೆ ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು, ಹಾಫ್ ಲಿಂಬೆಹಣ್ಣು. ನಿಂಬೆಹಣ್ಣು ಹಿಂಡಿದ್ರೂ ಇದಕ್ಕೆ ಮಸ್ತ್ ರುಚಿ. ವಿನೇಗರ್ ಬದಲಾಗಿ ನಾನು ನಿಂಬೆಹಣ್ಣು ಹಾಕ್ಕೊಂಡಿದ್ದೀನಿ. ಇವಾಗ ನೀಟಾಗಿ ಮಿಕ್ಸ್ ಮಾಡ್ಕೊಂಬಿಟ್ರೆ ಫ್ರೈಡ್ ರೈಸು ರೆಡಿ ನೋಡಿರಿ.
ಬಿಸಿ ಬಿಸಿ ಫ್ರೈಡ್ ರೈಸ್.
ಸಖತ್ತಾಗಿರುತ್ತೆ ನೋಡಿರಿ ಬಿಸಿ ಬಿಸಿ ತಿನ್ನಾಕ. ರಾತ್ರಿ ಟೈಮ್ದಾಗ ಚೆನ್ನಾಗಿ ಅನ್ಸುತ್ತೆ ನಂಗೆ.
ರಾತ್ರಿ ಟೈಮಲ್ಲೇ ಚಂದ.
ನಂಗೆ ಜಾಸ್ತಿ ರಾತ್ರಿ ಟೈಮ್ನಾಗ ಇಷ್ಟ ಆಗುತ್ತೆ, ಹಂಗಾಗಿ ಮಾಡ್ಕೊಂಡ್ರೆ ರಾತ್ರಿ ಟೈಮ್ನಾಗ ಮಾಡಿರ್ತೀನಿ. ಇದೇಕಂದ್ರೆ ಬೆಳಗ್ಗೆ ತಿಂಡಿಗೆ ಮಾಡ್ಕೊಂಡ್ರೆ
ಬೆಳಗ್ಗೆ ಮಧ್ಯಾಹ್ನ ಅಷ್ಟು ಮಜಾ ಬರಲ್ಲ.
ಸ್ವಲ್ಪ ತರಕಾರಿ ಜಾಸ್ತಿ ಹಾಕಿ ಮಾಡ್ಕೊಂಡು ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಹೊರಗಡೆ ಹೋಟ್ಲುಗಳಲ್ಲೆಲ್ಲ ಕೊಡ್ತಾರೆ ನೋಡಿರಿ, ಅಲ್ಲೆಲ್ಲ ಅಷ್ಟೊಂದು ತರಕಾರಿ ಹಾಕಿರಲ್ಲ, ಸ್ವಲ್ಪನೇ ಹಾಕಿರ್ತಾರೆ ತರಕಾರಿ ಅವ್ರು, ಅಲ್ಲೊಂದು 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 ಕಾಣ್ತಿರುತ್ತೆ ಅಷ್ಟೇ. ಬಟ್ ನಾವು ಮನೇಲಿ ಮಾಡಿದ್ರೆ ಜಾಸ್ತಿ ತರಕಾರಿ ಹಾಕಿ ಮಾಡ್ಕೋಬೋದು. ನೀವು ವಿನೇಗರ್ ಏನಾರು ಹಾಕೋದಾದರೆ ಇದೇ ಟೈಮಲ್ಲೇ ಹಾಕಬೇಕು. ಬಟ್ ನಾನಿಲ್ಲಿ ವಿನೇಗರ್ನ ಯೂಸ್ ಮಾಡಿಲ್ಲ. ವಿನೇಗರ್ ಹಾಕಿದ್ರೆ ನಿಮಗೆ ಹೊರಗಡೆ ಈಗ ಏನಂತೀರ ಈ ಫುಟ್ಪಾತಲ್ಲೆಲ್ಲ ಸಿಗುತ್ತಲ್ಲ ಆ ಥರ, ಮತ್ತು ಹೋಟ್ಲ್ಗಳಲ್ಲೆಲ್ಲ ಸಿಗುತ್ತಲ್ಲ ಆ ಥರ ಟೇಸ್ಟ್ ಕೊಡುತ್ತೆ. ಇದೊಂಥರ ಡಿಫ್ರೆಂಟ್ ಆಗಿರುತ್ತೆ.
ವಿನೇಗರು ಸೋಯಾ ಸಾಸ್ ಹಾಕಿರೋದು ಅದೊಂಥರ ಟೇಸ್ಟ್ ಕೊಡುತ್ತೆ, ಇದೊಂಥರ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ ನೋಡಿರಿ. ರೆಡಿ ಆಯ್ತು ಇವಾಗ. ಬಿಸಿ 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 ತಿನ್ನೋಕೆ ಚೆನ್ನಾಗಿರುತ್ತೆ ಫ್ರೈಡ್ ರೈಸು. ಹೆಂಗೆ ಕಾಣಿಸತೈತಿ? ಚೆನ್ನಾಗಿ ಕಾಣಿಸ್ತೈತಿ.
ಹ್ಞೂ.
ಸಾಕು ನೋಡಿರಿ, ಸ್ಟವ್ನ ಆಫ್ ಮಾಡಿಬಿಡ್ತೀನಿ. Ready to taste fried rice. ಹೆಂಗಾಗೈತ್ರಿ rice?
ಎಂಥ ರೈಸು?
ನೀವು ಎಂಥ ರೈಸ್ ಊಟ ಮಾಡಾಕತ್ತೀರಿ?
ಪಾಟ್ ರೈಸು.
ಎಂಥದ್ದು?
ಪಾಟ್ ರೈಸ್.
ಪಾಡ್ರಸ್. ಯಾರು ಪಾಡ್ರಸ್ ಅಂತ ಹೇಳಿ? ಹಾಂ,
ಅದು ಯಾರೋ
ಯಾರು ಹೇಳಿದ್ರಿ ಹೇಳ್ರಿ.
ನಮ್ಮ ಹುಡುಗ,
ಯಾರು ನಿಮ್ಮ ಹುಡುಗಂದ್ರೆ?
ನಮ್ಮ ಆಪ್ರೇಟ್ರು.
Who is your boy?
ಹ್ಞೂ, ಪಾಡ್ ರೈಸ್ ಅಂತ ಅದಕ್ಕೆ ಹೌದಾ?
ಹ್ಞೂ, ಪಾಡ್ರ ಪಾಟ್ ರೈಸ್ ಅಂತ.
Fried rice.
ನೋಡಿರಿ, ಫ್ರೈಡ್ ರೈಸಿಗೆ ಹೋಗಿ ಫಾಡ್ ರೈಸ್ ಅಂತ ಹೆಂಗೆ ಹೇಳ್ತಾರೆ. ಈಗ ಹೆಂಗೆ ಐತೆ? ನಾನು ಮಾಡಿದ್ದೆ ಹೆಂಗಾಗೈತೆ? ಚಲೋ ಆಗೈತೆ?
ಹ್ಞೂ, ಫಸ್ಟ್ ಕ್ಲಾಸ್, ಸೂಪರ್.
ಸೂಪರ.
First class.
ಊಟನೇ ಆಗಕ್ಕೆ ಬಂತು ನೋಡಿರಿ ಆಲ್ರೆಡಿ ಅವ್ರದ್ದು. ಈಗ ವಿಡಿಯೋ ಸ್ಟಾರ್ಟ್ ಮಾಡಿ ನಾನು ನಾನು ಆಗಲೇ ಊಟ ಮಾಡೀನಿ.
ಹ್ಞೂ, ಹೊಡೆದು ಕುಂತ್ಬಿಟ್ಟೇನು?
ನಂಗೆ ಇವತ್ತು ಉಪವಾಸ, ಹಂಗಾಗಿ ಲೇಟ್ ಆಗತ್ತೆ.
ಉಪವಾಸ.
ಅಂದರೆ ಇವ್ರು ಬರೋದು ಲೇಟ್ ನೋಡಿರಿ, ಟೈಮಲ್ಲೇ ಒಂಬತ್ತು ಕಾಲಾಗೈತಿ. ಈಗ ಬಂದಾರ, ಜಸ್ಟ್ ಬಂದಾರ, ಕೈಗಾಲು ಮುಖ ತೊಳ್ಕೊಂಡು ಊಟಕ್ಕೆ ಕುಂತಾರ. ಅವರು ಒಂಬತ್ತು ಗಂಟೆವರೆಗೂ ನಾನು ವೇಟ್ ಮಾಡೋಕೆ ಹೋಗಲ್ಲ. ಅಂದರೆ ಮುಂಚೆ ವೇಟ್ ಮಾಡ್ತಿದ್ದೆ, ವೇಟ್ ಮಾಡ್ಲಾರಂಗೆ ಮಾಡಿದ್ದು ಯಾರು?
ನಾನೇ ಅಲ್ಲ.
ನೀನೇ ಹೌದಿಲ್ಲ?
ಹ್ಞೂ,
ಮುಂಚೆ ವೆಯ್ಟ್ ಮಾಡ್ತಿದ್ದು ನೋಡಿರಿ ನಾನು. ಅಂದ್ರೆ ಅವ್ರು ಬರೋವರೆಗೂ ವೆಯ್ಟ್ ಮಾಡ್ತಿದ್ದೆ, ಊಟ ಮಾಡ್ತಿರ್ಲಿಲ್ಲ. ಆಮೇಲೆ ಆಮೇಲೆ ಏನನ್ನ ಏನಂದ್ರು ಇವರೇ, ನಾನು ಬರೋದು ಲೇಟ್ ಆಗುತ್ತಾ, ನೀವು ಊಟ ಮಾಡಿಬಿಡ್ರಪ್ಪ ಅಂತಂತ ಕತ್ಕೊಂಡ್ರು. ಅದು ಹಂಗೆ ಒಂದು ದಿನ ಎರಡು ದಿನ ಹಿಂಗೆ ರೂಢಿ ಆಗ್ತಾ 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 ನಮ್ಮ ನಮ್ಮ ಊಟ ಟೈಮಿಗೆ ಬಂದರು ಅಂದರೆ ಎಲ್ಲರೂ ಸೇರ್ಕೊಂಡು ಊಟ ಮಾಡಿರ್ತೀವಿ.
ಕಂಟಿನ್ಯೂ ಆಗಿ ಅವತ್ತು
ಊಟ ಟೈಮಿಗೆ ಬರಲಿಲ್ಲ ಅಂತಂದ್ರೆ ನಾನು ನಯನ ಇಬ್ಬರು ಊಟ ಮಾಡ್ಕೊತೀವಿ. ಅವ್ರು ಲೇಟಾಗಿ ಬಂದು ಊಟ ಮಾಡ್ತಾರೆ.
ಹೌದು, ಮತ್ತು ಒಂದು ದಿವಸ ನಮಗೆ ಟೈಮ್ ಸೆನ್ಸ್ ಐತೆ ನಮಗೆ?
ನಿಮ್ಗೆ ಎಲ್ಲೈತದ ನಿಮ್ಗೆ ಟೈಮ್ ಸೆನ್ಸೇ ಇಲ್ಲ ನಿಮ್ಗೆ.
ಇಲ್ಲ, ಟೈಮ್ ಸೆನ್ಸ್ ಇಲ್ಲ ನಮಗೆ.
ಏನು ಮಾಡತ್ತೀರವ?
ಬುಕ್ಕೆಲ್ಲ ತೆಗಿಬೇಕಲ್ಲ, ಅವೆಲ್ಲ ಇಟ್ಕೊಳಕ್ಕೆ ಜುವೆಲ್ಸು
ಯಾಕೆ
ಮುಗೀತಲ್ಲ ಸ್ಕೂಲು, ರಜೆ ಕೊಡ್ತಲ್ಲ, ಹಂಗಾಗಿ ಮುಗೀತಲ್ಲ ಸ್ಕೂಲಿಂದ.
ಬಟ್ಟೆ.
ಸ್ಕೂಲ್ ರಜಾ ಕೊಡ್ತದ? ನಾವು ಎಲ್ಲಿ ರಜಾ ಕೊಡುತ್ತೆ ಯಪ್ಪ ಅವರಿಗೆ.
ಹ್ಞೂ, ಕೊಟ್ಬಿಡುತ್ತೆ ಇಷ್ಟು ಬೇಗ. ಅವ್ರು ನಡ್ಸ್ತಾಳ ಕೈ ಬಿಡ್ತಾರ ನಮ್ಮನ್ನ ಎಕ್ಸಾಮ್ ಮಾಡ್ಲಾರ.
ಹ್ಞೂ ಬುಕ್ಕೆಲ್ಲ ಎತ್ತಿಡತ್ತ ನೋಡ್ರಿ, ನಾಳೆಗೆ ಏನೋ ಆಕಿ ಇದು ಹಾಕೊಂಡು ಹೋಗಕ್ಕೆ ಬೇಕಂತ, ಹಂಗಾಗಿ ಬ್ಯಾಗ್.
ಇಷ್ಟು ಬುಕ್ ಇಲ್ಲ ಈಗ.
ನಾವಂತೂ ಫುಲ್ಲು ಸ್ವೆಟ್ರ್ ಗಿಟ್ರ್ ಹಾಕ್ಕೊಂಡು ಕೂತಿದ್ದೀವಿ. ಯಾಕಂತಂದ್ರೆ ಫುಲ್ಲು ಚಳಿ. ಚಾಪಿನೂ ಹಸಿ ನೋಡ್ರಿ ಕೆಳಗಿಲ್ಲಿ ಪೂರ್ತಿ ತಳಿ ತೋರಿಸ್ತೀನಿ ನಿಮಗೆ.
ಸೆಕೆ ಸೆಕೆ ಜಾಸ್ತಿ ಐತಿ.
ಹ್ಞೂ ಚಾಪಿ ಹಾಸ್ತೀನಿ, ತೆಲ್ದೊಂದು ತಂದಿಟ್ಟೀನಿ, ಬೆಡ್ಶೀಟ್ ತಂದಿಟ್ಟೀನಿ. ಊಟ ಅಂತೂ ಆಗೈತಿ, ಇನ್ನೇನಿಲ್ಲ. ಒನ್ ಅವರ್ ಒನ್ ಅವರ್ ಇನ್ನೊಂದು ಅವರು ಟಿ ವಿ ನೋಡ್ತಾ ಮಲ್ಕೊಳ್ಳೋದಿಲ್ಲೇ. ಇಲ್ಲೇ ಮಲ್ಕೊಳಂಗಾರೆ ಇಲ್ಲೇ ಮಲ್ಕೊಂಡ್ಬಿಡ್ತೀವಿ ಒಂದೊಂದು ದಿವಸ. ಮೊನ್ನೆ ಹಿಂಗೆ ಆಯ್ತಲ್ಲ ನೇನ, ಎರಡು ಮೂರು ದಿವಸ ಹಿಂಗೆ ಟಿ ವಿ ನೋಡ್ತಾ ನೋಡ್ತಾ ಎದ್ದು ರೂಮಿಗೆ ಹೋಗಿ ಎದ್ದು ರೂಮಿಗೆ ಹೋಗಿ ಬೇಜಾರು ಮಾಡಿಕೊಂಡು ಇಲ್ಲೇ ಮಕ್ಕೊಂಡಿವಿ ಹೊಸರು ಹಿಂಗೆ.
ಎಲ್ಲ ಬೇಜಾರಾಗಿ.
ಇನ್ನೇನು ಅಲ್ಲಿ ಹೋದ್ರೂ ಅದೇ ಚಾಪಿ ಬೆಡ್ಶೀಟೆ, ಇಲ್ಲಿದ್ರು ಅದೇ ಚಾಪಿ ಬೆಡ್ಶೀಟೆ ನೋಡಿರಿ. ಅಲ್ಲೇ ನಾವೇನು ಬೆಡ್ ಮೇಲೆ ಮಲ್ಕೊಳ್ಳಲ್ಲ, ಎಲ್ಲಿದ್ರು ಒಂದೇ ಅಂತ ನಡಿ ಅಂತ ಅಂದ್ಕೊಂಡು ಯಾವತ್ತು ಟಿ ವಿ ನೋಡ್ತಾ ನೋಡ್ತಾ ಇಲ್ಲೇ ಹಾಲಲ್ಲೇ ಮಲ್ಕೊಂಬಿಟ್ವಿ. ಹೇಳೋಕ್ಕಾಗಲ್ಲ, ಒಂದೊಂದು ದಿವಸ ಎಲ್ಲಿ ಮನ್ಸು ಬರ್ತಾ ಅಲ್ಲಿ ಮಲ್ಕೊತೀವಿ. ಹಾಕ್ಲಾ ಇನ್ನೂ ಸ್ವಲ್ಪ
ಹ್ಞೂ
ಚೆನ್ನಾಗೈತಲ್ಲ ರೀ.
ಕಂಪನಿ ಮನಸ್ಸು ಕಂಪನಿಯಾಗ ಮುಕ್ಕೊಂಬಿಡ್ತೀವಿ.
ನಂಗೆ ಚಳಿಯಪ್ಪ ಆಗಲ್ಲ, ನಿಜವಾಗ್ಲೂ ನಂಗೆ ಚಳಿ ಸಿಕ್ಕಾಪಟ್ಟೆ ಚಳಿ.
ನಿಮ್ಮ ಮಮ್ಮಿ ಸಾಕು ಸಾಕೊಂಡು
ಹಾಂ, ಸಾಕು ಸಾಕೊಂಡು ಮಲ್ಕೊತೀನಿ ನಾನು.
ಎರಡು ಬೆಡ್ಶೀಟ್ ಹೊಚ್ಕೊಂಡು.
ಸಾಕು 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 ಬೇಡ, ಸಾಕು ಸಾಕು
ತರ್ರಿ ಇನ್ನೊಂದು ಇನ್ನೊಂದು ತರ್ರಿ. ಸಾಕು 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 ಸಾಕು.
ಸಾಕು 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 ಸಾಕು.
ಯವ್ವ,
ಇವತ್ತಿನ ಸ್ವಲ್ಪ ಪರವಾಗಿಲ್ಲ ಅನ್ಸುತ್ತಲ್ಲ, ನಿನ್ನ ನಿನ್ನೆ ಇವತ್ತು ಸ್ವಲ್ಪ ಪರವಾಗಿಲ್ಲ.
ಏನು ಚಳಿ ಐತಿ?
ಹಾಂ, ಹೊರಗೈತೆ.
ಓ
ನಾವು ಹೊರಗೆ ಹೋಗಿಲ್ಲ ನೋಡ್ರಿ, ನಾವು ಒಟ್ಟು ಹೊರಗೆ ಹೋಗಿಲ್ಲ. ಒತ್ತು ಮುಣಗಿದ ತಕ್ಷಣ ಬಾಗಿಲು ಹಾಕಿ ಬಾಗಿಲ ಕಿಟಕಿ ಎಲ್ಲ ಕ್ಲೋಸ್ ಮಾಡಿದ್ನಿ ಅಂದ್ರೆ ಮತ್ತೆ ನಾಳೆ ಬೆಳಗ್ಗೆ ಏಳು ಗಂಟೆಗೆ ಬಾಗಿಲ ಕಿಟಕಿ ಓಪನ್ ಮಾಡೋದು ನಾವು, ಅಲ್ಲಿ ತನಕ ಓಪನೇ ಮಾಡಲ್ಲ ನಾನು. ಸಿಕ್ಕಾಪಟ್ಟೆ ಚಳಿ. ಹಿಂಗೆ ಚಳಿ ಆಗೋ ಸಂಬಂಧ ನೋಡ್ರಿ, ಹೋದ ವರ್ಷ ಅದು ಮೇಲ್ಗಡೆ ವೆಂಟಿಲೇಟ್ರ್ ಕಿಟಕಿ ಇರುತ್ತಲ್ಲ, ಅದನ್ನು ಕ್ಲೋಸ್ ಮಾಡಿಸ್ಬಿಟ್ಟೆ ನಾನು. ಇಲ್ಲಿಕಂದ್ರೆ ಚಳಿ ತಡೆಯೋಕ್ಕೆ ಆಗಲ್ಲ ನನಗೆ, ಮೊದಲೇ ಚಳಿ ತಡ್ಕೊಳಕ್ಕಾಗಲ್ಲ. ಹಂಗಾಗಿ ನಾನು ಚಳಿಗೆ ಆಳಲ್ಲ ಒಟ್ಟು, ನಾನು ತಡ್ಕೊಳಕ್ಕಾಗಲ್ಲ ಚಳಿ. ನಂಗೆ ಎನಿ ಟೈಮ್ ಸ್ವೆಟ್ರ್ ಹಾಕ್ಕೊಂಡಿರ್ತೀನಿ ನಾನು. ಇವರು ಸ್ವೆಟ್ರ್ ಹಾಕ್ಕೊಳ್ಳಲ್ಲ, ಆಕಿನೂ ಸ್ವೆಟ್ರ್ ಹಾಕ್ಕೊಳ್ಳಲ್ಲ. ನೋಡ್ರಿ, ನನ್ನ ಮಗಳೂ ಹಂಗೆ ಇರ್ತಾಳೆ, ಇವರು ಹಂಗೆ ಇರ್ತಾರೆ ನೋಡ್ರಿ. ಅವ್ರು ಚಾಪಿ ಮ್ಯಾಗ ಕುಂತಿಲ್ಲ, ಊಟಕ್ಕೆ ತಳಗೆ ಕುಂತಾರ. ನನಗಂತೂ ಇಷ್ಟು ಒತ್ತು ಮುಣಿಗ್ ಹಿಂಗೆ ಕಾ ಇದು ಕತ್ಲಾಯ್ತು, ಒತ್ತು ಮುಣೀತು ಅಂತಂದ್ರೆ ತಣ್ಣ ಗಾಳಿ ಬಿಸಕ್ಕೆ ವಾಕ್ ಹೋದ್ನಲ್ಲ ಆವಾಗಲೇ ಶುರು ಆಗಿತ್ತು ನನಗಲ್ಲೇ, ತಣ್ಣಗೆ ಬಿಸಾಕತ್ಬಿಟ್ಟಿತ್ತು ಗಾಳಿ.
ಇಲ್ಲ, ಹೊರ ಚಳಿ ಐತಿ.
ಇದೇನು ಇಷ್ಟು ಬೇಗ ಬಿಸಾಕತ್ತಲ್ಲ ಅಂತ ಅಂದ್ಕೊಂಡೆ ನಾನು ಚಳಿ. ಆಮೇಲೆ ಹಂಗೆ ಒಳಗೆ ಬಂದವಳೇನೆ ರೈಸ್ ಮಾಡಿ ಊಟ ಮಾಡಿ ಚಾಪೆ ಹಾಸ್ಕೊಂಡು ಕುಂತವಳು ಇಲ್ಲೇ ಕೂತಿದ್ದೀನಿ ನಾನು. ನಯನನೇ ಅವ್ರ ಅಪ್ಪಾಜಿಗೆಲ್ಲ ತಂದು ಕೊಟ್ಲು ನೋಡ್ರಿ, ಮತ್ತೆ ಊಟ ಮಾಡಾಕತ್ತಾರ ಅವರು.
ನನ್ನ ಮಗಳಷ್ಟು ಕೇರ್ ಮಾಡ್ತೀನಿ ನೀನು?
ಹೌದೌದಪ್ಪ, ನಿನ್ನ ಮಗಳೇ ದಿನ ಕೇರ್ ಮಾಡೋದು, ನಾನೇನು ಕೇರ್ ಮಾಡ್ತೀನಿ ನಾನು? ಮಾಡಲ್ಲ.
ಏನು ಮಾಡ್ತೀನಿ? ಬರೀ ಜಗಳ ತೆಗೀತಿ, ಜಗಳ ಗಂಟೆ ನೀನು.
ಯಾರು? ಹ್ಞೂ ನೋಡು ನಯನ ನೋಡ್ರಿ, ನಾವು ಬಟ್ಟೆ ಎಲ್ಲ ಕ್ಲೋಸ್ ಅವಿಸ್ ತೆಗೆದೋಗ್ಯಾವ, ಈ ಕಡೆಗೆ ಮಾಡಿಸ್ತೀನಿ. ಅಲ್ಲಿ ನೋಡ್ರಿ, ನಿನ್ನೆ ತೊಳೆದು ಹಾಕಿದ ಬಟ್ಟೆವು.
ನಾನು ಬ್ಯಾಗಿಗೆ ಇಟ್ಕೊಳಕ್ ಮಡ್ಚ್ಕೊಂತಿರೋದು.
ಇವತ್ತಂತ್ರ ನಂಗೆ ಒಂಚೂರು ಟೈಮೇ ಸಿಕ್ಕಿಲ್ಲ, ನಂಗೆ ಎದ್ದಕ್ಕೂ ಟೈಮ್ ಸಿಕ್ಕಿಲ್ಲ ನೋಡ್ರಿ ಇವತ್ತು ನನಗೆ. ಬರೀ ಹೋಳ್ಗೆ ಮಾಡ್ದಾಗೈತಿ. ಏ ನಿಮ್ಮ ಅಪ್ಪಗೆ ಹೋಳ್ಗೆ ತಂದು ಕೊಡ ನೇನ ಪಪ್ಪಗೊಂದು
ಹ್ಞೂ ಬಿಟ್ಟು ಕೊಡಲೇ ಇಲ್ಲ ಇವರು.
ಒಂದು ಹೋಳ್ಗೆ ತುಪ್ಪ ಹಾಕೊಂಬಂದು ಕೊಡು.
ಹ್ಞೂ
ಇದೇನ್ರಿ?
ಅದು ರೊಟ್ಟಿ.
ಹ್ಞೂ ನಿನಗೂ ಹಾಕ್ಲೇನಮ್ಮ? ಬೇಡ, ತುಪ್ಪ ಬೇಡ.
ಯವ್ವ, ನಂಗೆ ತುಪ್ಪ ಬೇಡ.
ಯಾಕೆ? ತುಪ್ಪ ತಿಂದ್ರೆ ಏನಾರ ಆಗುತ್ತೆ?
ಹ್ಞೂ
ಅದು ಒಂಥರ ನನಗೆ ಯಾವ್ದಕ್ಕೆ ಚಂದ ಅದಕ್ಕೆ ಚಂದ ನನಗೆ.
ನಿನಗೇನು ಬರ್ತೈತಿ?
ತುಪ್ಪದ ಜೊತೆನೆ ತಿನ್ನಬೇಕು ನಯನ ಶೇಂಗಾ ಹೋಳ್ಗೆನ.
ನಂಗೆ ಇಷ್ಟ ಆಗಲ್ಲ.
ನಾಳೆಗೆ ಹಿಂಗೆ ಹೇಳ್ಬೇಕಂತ ನಯನ, ಏನು ಹೋಳಿಗೆ ತೊಗೊಂಡ್ರೆ ತುಪ್ಪ ಫ್ರೀ, ಹೋಳಿಗೆ ತೊಗೊಂಡ್ರೆ ತುಪ್ಪ ಫ್ರೀ.
ಹ್ಞೂ
ಅಯ್ಯೋ,
ತುಪ್ಪ.
ಶೇಂಗಾ ಹೋಳ್ಗೆ ತುಪ್ಪ. ನಮ್ಮ ಕಡೆ ಎಲ್ಲ ನಾವು ನಾವು ಚಿಕ್ಕ ಹುಡುಗಿರಿದ್ದಾಗ ನಾವು ಚಿಕ್ಕ ಹುಡುಗರಿದ್ದಾಗ ಹಿಂಗೆ ಉಣ್ತಿದ್ವಿಲ್ರಿ.
ತುಪ್ಪ ಹಾಕ್ಕೊಡ್ತಿ ಬಾಕ್ಸಿಗೆ ಅಮ್ಮ?
ಚಲ್ಲ ಚಲಕ್ಕೆ ಹೋದ್ವಿ ಅಂದ್ರೆ ಫಿಕ್ಸ್ ಒಂದು ಹೋಳ್ಗೆ ಕೊಟ್ಬಿಡೋರು, ತುಪ್ಪ ಹಾಕಿ ಕೊಡೋರು.
ಹ್ಞೂ.
ಹಿಂಗೆ ಹಿಡ್ಕೊಂಡು ಹಿಡ್ಕೊಂಡು ತಿನ್ಕೋತ ಹೊಲ ತುಂಬ ಅಡ್ಡಾಡ್ತಿದ್ವಿ ನಾನು.
ಅಲ್ಲಿ ನಾಟಿ ಹಸಿನ ತುಪ್ಪ.
ಹಾಂ, ಬೆಳ್ಳಿ ಬೆಳ್ಳ ಬೆಳ್ಳಂದು ಬಿಳಿ ತುಪ್ಪ ನಮ್ಮ ಕಡೆ.
ಏನಮ್ಮ?
ಹಾಂ, ಎಮ್ಮಿದು ಎಮ್ಮೆ ತುಪ್ಪ ರೀ, ನಾಟಿ ಹಸು ಅಲ್ಲ, ಎಮ್ಮೆ ತುಪ್ಪ.
ತುಪ್ಪ ಹಾಕ್ಕೊಡ್ತಿ ನಾಳೆಗೆ? ತುಪ್ಪ ಕೊಡ್ತಿ ನಾಳೆಗೆ?
ತೊಗೊಂಡೋಗಿ ಬೇಕಂದ್ರೆ.
ಏ.
ಹ್ಞೂ, ಬೇಡ ಬಿಡು, ಬೇಡ ಬಿಡು. ಮಸ್ತಾಗೆ ನೋಡ್ರಿ ಹೋಳ್ಗೆ. ಹ್ಞೂ,
ತುಪ್ಪ ಭಾಳ ದಿವಸ ಆಯಿತು.
ಹ್ಞೂ.
ನನಗೆ ಗೊತ್ತಿರಲಿಲ್ಲ ನಾ ಇಷ್ಟು ಚೆನ್ನಾಗಿ ಮಾಡ್ತೀನಿ ಅಂತೇಳಿ.
ನಾನು ಕಲಿ ಕಲಿ ಸಾಕಾಯ್ತು ನನಗೂ.
ಏ ಅಂಜ್ಕೋತ ಅಂಜ್ಕೋತ ಮಾಡೀನಿ ರೀ ಒಬ್ರು ಮಾಡ್ಬೇಕಾದ್ರೆ ನಾನು. ಎಲ್ಲಿ ಭಾಳ ಕಷ್ಟ. ಒಂದು ಕೆ ಜಿ ಶೇಂಗಾ ಹಾಕಿ ನೋಡ್ರಿ, ಎಲ್ಲಿ ಬರುತ್ತೋ ಇಲ್ಲೋ ಬರುತ್ತೋ ಇಲ್ಲೋ, ಭಾಳ ವರ್ಷ ಆಯ್ತು ಬಿಟ್ಬಿಟ್ಟು ನಾನು. ಇಲ್ಲ ಬರ್ತಾವೋ ಇಲ್ಲೋ ಬರ್ತಾವೋ ಇಲ್ಲೋ. ಅದು ಶೇಂಗಾ ಬೆಲ್ಲ ಮಿಕ್ಸಿಗೆ ಹಾಕಿ ಸ್ವಲ್ಪ ಚಿಮುಕಿ ಹೊಡೆದು ಹೂರ್ಣ ಇದು ಮಾಡಾಕ್ತೀನಿ. ಈಗ ಹಿಂಗೆ ಕಟ್ತೀನಿ, ಹಿಂಗೆ ಇಳಿತೈತಿ ಎಣ್ಣೆ.
ಕಡಲೆ ಬೀಜ ಚೆನ್ನಾಗಿದೆ ಅಂದ್ರೆ
ಆ ಎಣ್ಣೆ ತೋರಿಸಿಲ್ಲ ನಿನಗೆ? ಒಂದು ಕಪ್ ಪೂರ್ತಿ ಟೀ ಕಪ್ಪಲ್ಲಿ ಒಂದು ಮುಕ್ಕಾಲು ಕಪ್ನಷ್ಟು ಎಣ್ಣೆ ಬಂದೈತಿ.
ಅಂದ್ರೆ ಕಡಲೆ ಬೀಜ ಚೆನ್ನಾಗಿದಾವ ಅಂತ.
ಅದು ಹಿಂಗೆ ಈಗ ಹಿಂಗೆ ಉಂಡೆ ಕಟ್ತೀನಿ ಅದನ್ನ ಹೂರ್ಣನ, ಹಿಂಗೆ ಇದ್ರ ಸಂದೆಗ ಹಿಂಗೆ ಇಳಿತೈತಿ ಎಣ್ಣೆ. ಅಯ್ಯೋ ಏನೋ ಆಗುತ್ತಿದ್ದು, ಎಲ್ಲೇ ಫೇಲ್ಯೂರ್ ಆಗುತ್ತಿದ್ದು ಅಂತ ಅಂದ್ಕೊಂಡೆ ನಾನು.
ಹ್ಞೂ ಹ್ಞೂ ಹ್ಞೂ.
ಒಂದು ಕೆ ಜಿ ಶೇಂಗಾದು ಅರ್ಧ ಕೆ ಜಿ ಬೆಲ್ಲ ಎಷ್ಟು ಹಾಕಿ ಮಾಡೀನಿ, ಎಲ್ಲಿ ವೇಸ್ಟ್ ಆಗುತ್ತೋ ಏನಾಗುತ್ತೋ ಹೆಂಗಾಗುತ್ತೋ. ಮನೆಗೆ ತಿನ್ನಕ್ಕಾದ್ರೆ ಹೆಂಗಾರು ನಡಿತೈತಿ ನೋಡ್ರಿ, ತಿಂದ್ಬಿಡ್ಬೋದು. ಬಟ್
ಅಲ್ಲಿ ನೋಡೋ ಜನಕ್ಕೆ.
ಹ್ಞೂ ಹೊರಗೆ ಮಾರಾಕದು ನಯನ ಹೆಂಗೆ ಇದು ಮಾಡ್ತಾಳೋ ಏನೋ ಹೆಂಗಾಗ್ತಾವೋ ಅಂತೇಳಿ ಎದುರ್ಕೊಂಡು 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 ಮಾಡಿದೆ. ಆದರೂ ಮಸ್ತಾಗ್ಯಾವ, ಸೂಪರಾಗ್ಯಾವ.
ಇಲ್ಲ, ಸೂಪರ್ ಬಂದ.
ಪಕ್ಕ ಯಾರು ಮಾಡಿರಲ್ಲ ನೋಡಿ ಶೇಂಗಾ ಹೋಳಿಗೆ.
ಹ್ಞೂ ಇಲ್ಲಿ ಯಾರು ಮಾಡಲ್ಲ ಶೇಂಗಾ ಹೋಳಿಗೆ.
ಅದೇ ನಾನೇ ಫಸ್ಟ್ ಅನಿಸುತ್ತೆ.
ಹ್ಞೂ ಇಲ್ಲ, ಶೇಂಗಾ ಹೋಳಿಗೆ ಮಾಡಲ್ಲ. ಮತ್ತು ಮುಂಚೆ ನಮ್ಮ ಕಡೆ ಏನು ಮಾಡೋದು ಗೊತ್ತನ್ರಿ, ಮೈದಾ ಇದು ಗೋಧಿ ಹಿಟ್ಟಲ್ಲಿ ಮಾಡೋರು ಹೋಳಿಗೆ. ಎಕ್ಸಾಂಪಲ್ ಇವರು ನಾನಿದು ಮೈದಾ ಚಿರೋಟಿ ರವೆ ಮಿಕ್ಸ್ ಮಾಡಿ ಮಾಡಿ.
ನೀನು ಯಾವ್ದಾರ ಮಾಡಿಯಾ? ಹೌದಾ?
ಹ್ಞೂ
ಇಲ್ಲ, ಗೋಧಿ ಹಿಟ್ಟಿನಾಗ ಮಾಡೋದು ನಮ್ಮ ಕಡೆ.
ಅಂದರೆ ಮುಂಚೆ ಮಾಡ್ತಿದ್ರು, ಈಗ ಗೋಧಿ ಹಿಟ್ಟನ್ನೇ ಮಾಡಲ್ಲ. ಅಂದ್ರೆ ಅವಾಗಿನ ಥರ ಜಿಗಿ ಬರಂಗಿಲ್ಲ ಗೋಧಿಗಳೀಗ.
ಹ್ಞೂ ಹ್ಞೂ.
ಮುಂಚೆ ಎಲ್ಲ ನಾವು ಚಿಕ್ಕ ಹುಡುಗರಿದ್ದಾಗ ಗೋಧಿ ಹಿಟ್ಟಲ್ಲೇ ಮಾಡ್ತಿದ್ವಿ ಶೇಂಗಾ ಹೋಳ್ಗೆನ. ಬಟ್ ಈಗ ಅಷ್ಟು ಗೋಧಿ ಚಲೋನೂ ಇರಂಗಿಲ್ಲ, ಹಿಟ್ಟನ್ನು ಅಷ್ಟು ಜಿಗಿ ಬರಂಗಿಲ್ಲ ಈಗ. ಹಂಗಾಗಿ ಈಗೆಲ್ಲ ಮೈದಾ ಹಿಟ್ಟಿಗೆ ನಿಂತ್ಕೊಂಡ್ಬಿಟ್ಟಾರ. ನಾನು ಚಿರೋಟಿ ರವೆ ಮೈದಾ ಹಿಟ್ಟು ಎರಡು ಮಿಕ್ಸ್ ಮಾಡಿ ಮಾಡಿದ್ದೀನಿ. ಮಸ್ತಾಗಿ ಬಂದವು ನಿಜವಾಗ್ಲೂ ಹೇಳ್ಬೇಕಂದ್ರೆ ಸೂಪರ್ ಆಗ್ಯಾವ.
ಚೆನ್ನಾಗಿ ಬಂದ.
ನಂಗಂತೂ ಫುಲ್ ಇಷ್ಟ ಆಯ್ತು. ನಾ ನಿನಗೆ ನಿನಗೆ
ಬಂದು ತಿಂದುಗಳೇ ಇಷ್ಟ ಆಗ್ಯದ ನಾನು.
ಡನ್.